ಚುನಾವಣೆ ಲೋಕಸಭಾ ಯಾವ ತರ ತಯಾರಿದೆ ಸರ್ ಘೋಷಣೆ ಆಗುತ್ತೆ ಘೋಷಣೆ ಆಗುತ್ತೆ ಮುಂಚೆ ನಮ್ಮ ತಯಾರಿ ಮಾಡ್ತಾ ಇದ್ದೀವಿ ವರ್ಕ್ ಸಂಬಂಧ ಇಲ್ಲ ಈಗಾಗಲೇ ಒಂದು ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ ವರ್ಷ ಶಾರ್ಟ್ಲಿ ಇನ್ನೊಂದು ಮಾಡ್ತಾರೆ ನಿತ್ಯ ಇಪ್ಪತ್ತೊಂದು ಸೊ ಇದು ನೀತಿ ಸಂಜೆ ಜಾರಿಕ ಮುಂಚೆನೇ ಸಾಕಷ್ಟು ಸಭೆಗಳಾಗಿದ್ದಾವೆ ಸಂಘಟನೆ ಬಗ್ಗೆ ಗ್ಯಾರಂಟಿ ಕಾರ್ಯಕ್ರಮ ಬೇರೆ ಬೇರೆ ಕಾರ್ಯಕ್ರಮ ಅಭಿವೃದ್ಧಿ ಕಾರ್ಯಕ್ರಮ ಮಾಡಿದ್ವಿ ಒಟ್ಟಾರೆ ಪಕ್ಷ ಚುನಾವಣಿಸಲಿಕ್ಕೆ ತಯಾರಿದೆ ಅದೇನು ಪ್ರಶ್ನೆ ಇಲ್ಲ ಇದು ಕೂಡ ಒಂದು ಭಾಗ ಆದರೆ ನಮ್ಮ ಸಂಘಟನೆ ಇನ್ನೊಂದು ಭಾಗ ಚಿಕ್ಕೋಡಿ ಎರಡು ಚರ್ಚೆ ನಡೀತಾ ಇದೆ ಇನ್ನೂ ಅಂತಿಮವಾಗಿಲ್ಲ ಆಗಬೇಕಾಗಿದೆ ಹೆಸರು ಚರ್ಚೆ ಆಗ್ತದೆ ಹೆಮ್ಮಲ್ಕರ್ ಅವರು ಚರ್ಚೆ ಇದೆ ಅಂತಿಮವಾಗಿ ಇನ್ನೊಂದು ಸತ್ತು ಚರ್ಚೆ ಮಾಡ್ತೀವಿ ನಾವೆಲ್ಲರೂ ಕೂಡಿ ಅಂತಿಮವಾಗಿ ಹೇಳ್ತೀವಿ ಈಗ ಏನಾದರೂ ಕೂಡ ಚರ್ಚೆ ಅಷ್ಟೇ ಇನ್ನೂ ಅಂತಿಮ ಆಗಿಲ್ಲ ಅಂತಿಮ ಆಗಿಲ್ಲ ಇನ್ನೊಂದು ಸಾರಿ ಎಲ್ಲ ಮುಖಾಂತರ ಚರ್ಚೆ ಮಾಡಿ ಫೈನಲ್ ಮಾಡ್ತೀವಿ ಬಹುತೇಕ ಅವರು ನಿಲ್ತಾರೆ ಚಿಕ್ಕೋಡಿ ಅಂತೂ ಇದೇ ಸುದ್ದಿ ಇದೆ ವರಿಷ್ಠರು ನಿಲ್ಸಬೇಕಂತ ಆಸಕ್ತಿ ಇದೆ ಅಂತಿಮವಾಗಿ ಜಿಲ್ಲಾ ಮುಖಂಡರ ನಿನ್ನೆ ಕೂಡ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವ್ರ ಜೊತೆ ಮಾತಾಡಿದ್ರಂತ ಒಂದು ಸುದ್ದಿ ಕೊಡ್ತೀನಿ ಅದೇ ಚರ್ಚೆ ನಡೀತಾನೆ ಇದೆ ನಡೀತಾನೆ ಇದೆ ಆದರೆ ಅಂತಿಮವಾಗಿ ಜಿಲ್ಲಾ ನಾಯಕರು ಅದಕ್ಕೆ ಸಹಮತಿ ಕೊಡಬೇಕು ಯಾಕಂದ್ರೆ ಚುನಾವಣೆ ಮಾಡೋರು ಸ್ಥಳೀಯ ನಾಯಕರು ಹೀಗಾಗಿ ಸ್ಥಳೀಯ ನಾಯಕರ ಮೇಲೆ ಭಾಳಷ್ಟ ಡಿಪೆಂಡ್ ಇದೆ ಅದಕ್ಕೆ ಅವರ ಜೊತೆ ಇನ್ನೊಂದು ಸತಿ ಚರ್ಚೆ ಮಾಡ್ತೀವಿ ಸರ್ ಕೇಂದ್ರದಲ್ಲಿ ಯಾರು ಪ್ರಚಾರ ಬಂದೇ ಬರ್ತಾರೆ ಎಲ್ಲ ನಾಯಕರು ಬಂದೇ ಬರ್ತಾರೆ ಮಾಮೂಲಾಗಿ ಆದರೆ ನಾವು ಹೆಚ್ಚು ಡಿಪೆಂಡ್ ಆಗೋದು ರಾಜ್ಯ ನಾಯಕರು ಜಿಲ್ಲಾ ನಾಯಕರು ಬೆಳಗಾವಿ ಜಿಲ್ಲೆ ದೊಡ್ಡ ಪ್ರಮಾಣ ಸಮಾವೇಶ ಸಮಾವೇಶ ಮಾಡೇ ಮಾಡ್ತೀವಿ ಬೆಳಗಾವಿಯಲ್ಲಿ ಒಂದು ಮಾಡ್ತೀವಿ ಒಂದು ಮತ್ತೆ ಸಾರಿ ಏನು ಮಾಡ್ತೀವಿ ಲೋಕಸಭೆಗೆ ಒಬ್ಬರ ಸಮಾವೇಶ ಮಾಡಿ ಮಾಡ್ತೀವಿ ಸರ್ ಲೋಕಸಭೆಯಿಂದ ಗೆದುವಂಥ ಅಭ್ಯರ್ಥಿಗಳಿಂದ ಜನರಿಗೆ ಏನು ಆಶ್ವಾಸನೆ ಕೊಡ್ತಾರೆ ಸರ್ ನಾನು ನೋಡೋಣ ಅದೇನೂ ಘೋಷಣೆ ಆಗಬೇಕು ಅಭ್ಯರ್ಥಿ ಆದಮೇಲೆ ಅದಕ್ಕೆ ಆಶ್ವಾಸನೆ ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಓಕೆ ಸರ್ ಓಕೆ